ನಮಸ್ತೆ ಎಲ್ರಿಗೂ, Havyaka Paaka Shaaleಗೆ ಸ್ವಾಗತ. ಇವತ್ತು Lay's ಥರನೇ ಮನೆಯಲ್ಲೇ ಆಲೂ ಚಿಪ್ಸನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಟೀ ಟೈಮ್ ಜೊತೆಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಹಾಗೆಯೇ ಇದನ್ನು ಆಲೂ ಚಿಪ್ಸನ್ನು ಒಂದು ಹತ್ತು ಹದಿನೈದು ದಿವಸಗಳ ಕಾಲ ಇದನ್ನು ಸ್ಟೋರ್ ಮಾಡಿ ಕೂಡ ಇಟ್ಕೊಳ್ಬಹುದು. ಆಲೂ ಚಿಪ್ಸನ್ನು ಮನೆಯಲ್ಲೇ ರೆಡಿ ಮಾಡ್ಕೊಳ್ಬೇಕಾದ್ರೆ ಕೆಲವೊಂದು ಸಣ್ಣ ಪುಟ್ಟ ವಿಷಯಗಳನ್ನು ಪ್ರತಿ ಹಂತದಲ್ಲೂ ನಾವು ಗಮನಿಸಬೇಕಾಗತ್ತೆ. ಇವೆಲ್ಲವನ್ನು ಫಾಲೋ ಮಾಡಿದರೆ ನಾವು ಕೂಡ ಮನೆಯಲ್ಲಿ ಈ ಥರದ ಚಿಪ್ಸನ್ನು ರೆಡಿ ಮಾಡ್ಕೊಳ್ಬೋದು. ಇಲ್ಲಿ ನಿಮಗೆ ಎಷ್ಟು ಆಲೂಗಡ್ಡೆ ಬೇಕೋ ಅಷ್ಟನ್ನು ತಗೊಂಡು ನೋಡಿ, ಹೊರಗಡೆ ಸಿಪ್ಪೆ ಎಲ್ಲ ನೀಟಾಗಿ ತೆಕ್ಕೊಳ್ಬೇಕು. ಈ ಥರ ನಾನು ಪ್ರತಿಯೊಂದು ಆಲೂಗಡ್ಡೆಯನ್ನು ಈ ಥರ ಸಿಪ್ಪೆ ಎಲ್ಲ ತೆಕ್ಕೊಂಡು ತೊಳೆದು ತಂದಿದ್ದೀನಿ, ನೀರಲ್ಲಿ ಚೆನ್ನಾಗಿ ತೊಳೆದಿದ್ದೀನಿ. ಇನ್ನೀಗ ಒಂದು ಚಿಪ್ಸ್ ಕಟ್ಟರನ್ನು ತಗೊಂಡು ಅದರಲ್ಲಿ ನೋಡಿ ಸ್ಲೈಸ್ ಮಾಡಬೇಕು ನಾವು. ತುಂಬ ತೆಳ್ಳಗೆ ಕೂಡ ಮಾಡ್ಕೊಳ್ಬಾರ್ದು, ತುಂಬ ದಪ್ಪ ಕೂಡ ಬೇಡ, ಮೀಡಿಯಮಲ್ಲಿ ಸ್ಲೈಸ್ ಮಾಡಿ ತಂದಿದ್ದೀನಿ ನಾನು ಆಲ್ರೆಡಿ. ಇನ್ನು ದೊಡ್ಡ ಒಂದು ಪಾತ್ರೆಯನ್ನು ತಗೊಂಡು ಆ ಪಾತ್ರೆಯಲ್ಲಿ ನೀರನ್ನು ಹಾಕಿ ತಣ್ಣೀರಿಂದ ಚೆನ್ನಾಗಿ ಇದನ್ನೊಮ್ಮೆ ತೊಳ್ಕೊಳ್ಳೋಣ. ಪ್ರತಿಯೊಂದು ಸ್ಲೈಸಲ್ಲಿರುವಂತಹ ಸ್ಟಾರ್ಚ್ ಎಲ್ಲ ಕಂಪ್ಲೀಟಾಗಿ ರಿಮೂವ್ ಆಗುವಂತೆ ನಾವು ಇನ್ನೀಗ ಅದನ್ನು ಪ್ರೋಸೆಸನ್ನು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಆಲೂ ಸ್ಲೈಸ್ ಎಲ್ಲ ಮುಳುಗುವಂತೆ ನೀರನ್ನು ಹಾಕ್ಕೊಳ್ಬೇಕು. ಇದಕ್ಕೆ ತುಂಬ ನೀರನ್ನು ಹಾಕ್ಕೊಂಡು ನೋಡಿ ಈ ಥರ ಮಾಡಬೇಕು. ಪ್ರತಿಯೊಂದು ಆಲೂ ಸ್ಲೈಸಲ್ಲಿರುವಂತಹ ಸ್ಟಾರ್ಚ್ ಎಲ್ಲ ಕಂಪ್ಲೀಟಾಗಿ ನಾವು ತೆಗೆದಿರಬೇಕು, ಆ ಥರ ತೊಳಿಬೇಕು ನೋಡಿ, ನೀಟಾಗಿರಬೇಕು. ಇನ್ನೀಗ ಇದನ್ನು ಒಂದು ಜಾಲರಿನ ತಗೊಂಡು ಅಥವಾ ಸ್ಟ್ರೈನರನ್ನು ತಗೊಂಡು ಅದನ್ನು ಶೋಧಿಸಿ ತರಬೇಕು. ನಾವು ತೊಳೆದಿರುವಂತಹ ನೀರಿದೆಯಲ್ಲ ಅದನ್ನು ಹೊರಗಡೆ ಚೆಲ್ಲಿ ಹೊಸ ನೀರನ್ನು ತಂದು ನೋಡಿ ಇದೇ ಥರ ಪ್ರೋಸೆಸನ್ನು ನಾಲ್ಕರಿಂದ ಐದು ಬಾರಿ ನಾವು ಮಾಡಬೇಕಾಗತ್ತೆ. ನಾನಿಲ್ಲಿ ಎರಡು ಸಲ ತೋರಿಸಿದ್ದೀನಿ, ಅದೇ ಪ್ರೋಸೆಸನ್ನು ಐದು ಸಲ ಕಂಟಿನ್ಯೂ ಮಾಡಬೇಕು. ನೋಡಿ ಇದೇ ಥರ ಜಾಲರಿಯಲ್ಲಿ ಹಾಕಿ ಶೋಧಿಸಿ ಇನ್ನೊಮ್ಮೆ ಹೊಸ ನೀರು ತಂದು ಇದನ್ನು ತೆಗೆದು ಶೋಧಿಸಿಕೊಂಡು ಹಾಗೆ ಮಾಡಬೇಕಾಗತ್ತೆ. ಈಗಾಗಲೇ ಆಲೂ ಸ್ಲೈಸನ್ನೆಲ್ಲ ತೊಳೆದು ರೆಡಿ ಮಾಡಿ ತಂದಿದ್ದೀನಿ. ಇನ್ನೊಂದು ಅಗಲವಾದಂತಹ ಪಾತ್ರೆಯನ್ನು ತಗೊಂಡಿದ್ದೀನಿ, ಅಷ್ಟೇ ದೊಡ್ಡ ಕೂಡ ಇರಬೇಕು. ಅದಕ್ಕೆ ಮುಕ್ಕಾಲು ಭಾಗದಷ್ಟು ನೀರನ್ನು ಹಾಕಿ ಈಗ ಕುದಿಯೋದಿಕ್ಕೆ ಇಡಬೇಕಾಗತ್ತೆ. ಇದನ್ನು ನೀರು ಚೆನ್ನಾಗಿ ಕುದ್ದಾದ ನಂತರ ನಾವು ಮಾಡಿಟ್ಟಂತಹ ಚಿಪ್ಸನ್ನೆಲ್ಲ ಒಂದೊಂದಾಗಿ ಹಾಕ್ತಾ ಬರೋಣ. ಈಗ ಬಿಡಿ ಬಿಡಿಯಾಗಿ ಹಾಕ್ಕೊಳ್ಬೇಕು, ಇದು ಅಂಟುಕೊಳ್ಬಾರ್ದು, ಆ ಥರ ನೋಡ್ಕೊಳ್ಬೇಕಾಗತ್ತೆ. ಸರಿಯಾಗಿ ಇನ್ನೊಮ್ಮೆ ಒಂದು ಕುದಿ ಬಂದರೆ ಸಾಕಾಗತ್ತೆ. ಅರ್ಧ ಇದನ್ನು ಬೇಯಿಸಿದ್ರೆ ಸಾಕು, ತುಂಬ ಬೇಯಿಸಬಾರ್ದು. ಪುಡಿ ಪುಡಿ ಆಗೋಷ್ಟರ ಮಟ್ಟಿಗೆ ಇದನ್ನು ಬೇಯಿಸೋದಕ್ಕೆ ಹೋಗಬಾರ್ದು. ನೋಡಿ ಸೌಟಿಂದ ಈ ಥರ ಒಮ್ಮೆ ಕೈಯಾಡಿಸ್ಬೇಕು ಇದನ್ನು. ಇಲ್ಲಿ ನಾನು ಇದನ್ನು ದೊಡ್ಡ ಊರಿನಲ್ಲೇ ಇಟ್ಕೊಂಡು ಬೇಯಿಸ್ತಾ ಇದ್ದೀನಿ. ಇನ್ನು ಆಲೂ ಚಿಪ್ಸು ಹಾಫ್ ಬಾಯ್ಲ್ ಆಗಿ ರೆಡಿ ಆಗೋಷ್ಟು ಹೊತ್ತಲ್ಲಿ ನಾವು ಈ ಸೈಡಲ್ಲಿ ದೊಡ್ಡ ಪಾತ್ರೆಯನ್ನು ತಗೊಂಡು ಅದಕ್ಕೆ ತಣ್ಣೀರನ್ನು ಹಾಕಿರಬೇಕು. ಫುಲ್ ತಣ್ಣೀರನ್ನು ಹಾಕಿದ ನಂತರ ಅದನ್ನು ಸೈಡಲ್ಲಿ ಇಟ್ಬಿಡೋಣ. ಇನ್ನೀಗ ಆಲೂ ಚಿಪ್ಸು ಕೂಡ ಅರ್ಧದಷ್ಟು ಬೆಂದು ರೆಡಿಯಾಗಿದೆ. ಕೈಯಲ್ಲಿ ಆ ಥರ ಮುಟ್ಟು ನೋಡಿದಾಗ ಸ್ವಲ್ಪ ಅಷ್ಟೇ ಮೆತ್ತಗಾಯಿತು ಅಂದಾಗ ಇದನ್ನು ಇನ್ನು ತೆಗಿಬೇಕು.
ಈ ಥರ ಅರ್ಧ ಬೆಂದಿರುವಂತಹ ಆಲೂಗಡ್ಡೆನ ಬಿಸಿ ನೀರಿಂದ ತೆಗೆದು ತಣ್ಣೀರಿಗೆ ಈಗ ನಾವೀಗ ಶಿಫ್ಟ್ ಮಾಡ್ಕೊಳ್ಳೋಣ. ಈ ಥರದ ಸಣ್ಣ ಪುಟ್ಟ ಪ್ರೋಸೆಸ್ಸನ್ನೆಲ್ಲ ಸರಿಯಾಗಿ ಇದನ್ನು ನೋಡ್ಕೊಳ್ಬೇಕಾಗತ್ತೆ, ಇಲ್ಲ ಅಂತಂದರೆ ಆಲೂ ಚಿಪ್ಸ್ ಚೆನ್ನಾಗಿ ಬರಲ್ಲ. ನೋಡಿ, ಇದನ್ನು ಈಗ ತಣ್ಣಗೆ ಮಾಡ್ಕೊಳ್ಬೇಕು. ಪ್ರತಿಯೊಂದು ಸ್ಲೈಸ್ ಕೂಡ ತಣ್ಣೀರಲ್ಲಿ ಅದ್ದಿ ಈ ಥರ ಬಿಡಿ ಬಿಡಿಯಾಗಿ ಮಾಡ್ಕೊಳ್ಬೇಕು. ಇನ್ನೀಗ ವಾಪಸ್ ನಾವಿದನ್ನು ಸ್ಟ್ರೈನರಿಗೆ ಹಾಕ್ಕೊಳ್ಬೇಕಾಗತ್ತೆ. ಸರಿಯಾಗಿ ಕೂಲಾದ ನಂತರ ನೋಡಿ, ಇದನ್ನೊಂದು ಜಾಲರಿಗೆ ಹಾಕ್ತಾ ಇದ್ದೀನಿ. ಈಗ ತಣ್ಣಗಾದಂತಹ ಆಲೂಗಡ್ಡೆ ಚಿಪ್ಸನ್ನೆಲ್ಲ ಸ್ಟ್ರೈನರಿಗೆ ಹಾಕಿ ಆದ ನಂತರ ಒಂದು ಎರಡು ನಿಮಿಷ ಎಲ್ಲ ಹಾಗೇನೆ ನೀರೆಲ್ಲ ಬಸ್ದು ಹೋಗೋದಕ್ಕೆ ಬಿಡಬೇಕು ನಾವು ಅದನ್ನು. ಈ ತರಹದ ಸಣ್ಣ ಪುಟ್ಟ ಅಂಶಗಳನ್ನೆಲ್ಲ ತುಂಬಾ ನಾವು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಹೀಗೆ ಮಾಡೋದ್ರಿಂದ ತುಂಬ ಚೆನ್ನಾಗಿ ಆಲೂ ಚಿಪ್ಸ್ ಕೂಡ ರೆಡಿಯಾಗಿ ಸಿಗುತ್ತೆ ನಮಗೆ. ಈಗ ನೋಡಿ, ಎಲ್ಲವನ್ನ ಹಾಕಿ ಜಾಲರಿಯಲ್ಲಿ ಹಾಕಿ ತೆಗೆದಿಟ್ಟಿದ್ದೀನಿ. ಇನ್ನು ಎರಡು ನಿಮಿಷ ಎಲ್ಲ ಹಾಗೇನೆ ಬಿಡ್ತೀನಿ. ಎರಡು ನಿಮಿಷದ ನಂತರ ನೋಡಿ, ಕಾಟನ್ ಬಟ್ಟೆನ ತಗೊಂಡು ಅದರ ಮೇಲೆ ನಾವಾಗಲೇ ಶೋಧಿಸಿಟ್ಟಂತಹ ಈ ಆಲೂ ಸ್ಲೈಸನ್ನೆಲ್ಲ ಒನ್ ಬೈ ಒನ್ ಇಡ್ತಾ ಬರಬೇಕೀಗ. ಪ್ರತಿಯೊಂದು ಆಲೂ ಸ್ಲೈಸ್ ಕೂಡ ಹಾಗೆಯೇ ಬೇರೆ ಬೇರೆಯಾಗಿ ಹೀಗೆ ಇಟ್ಕೊಂಡು ಬರಬೇಕು. ತೆಳ್ಳಗೆ ಹರಡಿದಷ್ಟು ಬೇಗನೆ ಇದು ಡ್ರೈ ಆಗಿ ಸಿಗುತ್ತೆ ನಮಗೆ. ಮನೆ ಒಳಗಡೆನೆ ಇದನ್ನು ಈ ಥರ ಬಟ್ಟೆಯಲ್ಲಿ ಹಾಕ್ಕೊಂಡು ನಾವು ಡ್ರೈ ಮಾಡ್ಕೊಳ್ಬೋದು. ಜಸ್ಟ್ ಅಷ್ಟೇ ಮೇಲಿಂದ ಈ ಥರ ಬಟ್ಟೆನ ಹಾಕ್ಕೊಂಡು ಮೇಲೆ ಇರುವಂತಹ ಎಕ್ಸ್ಟ್ರಾ ನೀರನ್ನೆಲ್ಲ ನಾನು ಹೀಗೇನೆ ತಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಪ್ರೆಸ್ ಮಾಡಿದರೆ ಸಾಕು, ತುಂಬ ಮಾಡಬಾರ್ದು. ಇನ್ನೀಗ ಕಂಪ್ಲೀಟಾಗಿ ನೀರೆಲ್ಲ ಹೋಯ್ತು, ಒದ್ದೆ ಅಂಶ ಸ್ವಲ್ಪನೂ ಇಲ್ಲ ಅಂದಾಗ ಇದನ್ನು ಈ ಥರ ನೋಡಿ ತೆಗೆದು ಎಣ್ಣೆಯಲ್ಲಿ ಕರೆದ್ರಾಯ್ತು. ಆಲೂ ಸ್ಲೈಸನ್ನು ಹಾಕಬೇಕಾದ್ರೆ ಶುರುವಲ್ಲಿ ಕಡಿಮೆ ಉರಿಯಲ್ಲಿ ಇಟ್ಟಿರಬೇಕು. ಎರಡು ನಿಮಿಷ ಎಲ್ಲ ಹಾಗೇನೇ ಇರಬೇಕು. ಆಮೇಲಿಂದ ಮೀಡಿಯಂ ಉರಿಗೆ ತರಬೇಕು ಇದನ್ನು. ನೋಡಿ, ಸೌಟನ್ನು ಈ ಥರ ಮಧ್ಯಭಾಗದಲ್ಲಿ ಇಟ್ಕೊಂಡು ಹೀಗೆ ಎಣ್ಣೆನ ಸುತ್ತಲೂ ನಾವು ಪ್ರತಿಯೊಂದು ಚಿಪ್ಸಿಗೂ ಹೋಗುವಂತೆ ನೋಡಿ ಹೀಗೆ ಮಾಡ್ತಾ ಹೋಗಬೇಕು. ಆಗ ಪ್ರತಿಯೊಂದು ಆಲೂ ಚಿಪ್ಸ್ ಕೂಡ ತುಂಬ ಚೆನ್ನಾಗಿ ಬೆಂದು ಸಿಗುತ್ತೆ ನಮಗೆ. ಈಗ ನಾನು ಮೀಡಿಯಂ ಊರಿನಲ್ಲೇ ಇಟ್ಕೊಂಡಿದ್ದೀನಿ. ಈ ಮಧ್ಯಭಾಗದಲ್ಲಿ ಹೀಗೆ ಇಟ್ಕೊಳ್ಬೇಕಾಗತ್ತೆ. ಇನ್ನೇನು ನೊರೆ ಎಲ್ಲ ನಿಲ್ತಾ ಬಂತು ಅನ್ನುವಾಗ ಕಡಿಮೆ ಉರಿಗೆ ಮಾಡ್ಕೊಳ್ಬೇಕು. ಈ ಥರದ ಸಣ್ಣ ಪುಟ್ಟ ವಿಷಯಗಳನ್ನು ಗಮನದಲ್ಲಿ ಇಟ್ಕೊಂಡ್ರೆ ನಾವು ಕೂಡ ಈಸಿಯಾಗಿ ಮನೆಯಲ್ಲಿ ಆಲೂ ಚಿಪ್ಸನ್ನು Lay's ಥರನೇ ಮಾಡ್ಕೊಳ್ಬಹುದಾಗಿದೆ. ಈಗಾಗಲೇ ಆಲೂ ಚಿಪ್ಸ್ ಮುಕ್ಕಾಲು ಅಂಶ ಬೆಂದಿದೆ. ಇನ್ನು ಕಮ್ಮಿ ಉರಿಗೆ ತರ್ತಾ ಇದ್ದೀನಿ, ಯಾಕಂದರೆ ನೋಡಿ ನೊರೆ ಎಲ್ಲ ಬರುವುದೆಲ್ಲ ಸ್ಟಾಪ್ ಆಗಿದೆ ಆಲ್ಮೋಸ್ಟು. ಇದು ಹೊಮ್ಮಣ್ಣಕ್ಕೆ ಬರ್ತಾ ಇದೆ. ಇನ್ನು ಇದನ್ನು ತೆಗೆದು ಒಂದು ತಟ್ಟೆಗೆ ಹಾಕ್ಕೊಳ್ಳೋಣ. ಇನ್ನು ಎರಡನೇ ಬಾರಿಗೆ ಆಲೂ ಸ್ಲೈಸ್ ಎಲ್ಲ ಹಾಕಿದ್ದೀನಿ ನೋಡಿ. ಶುರುವಿಗೆ ನಾನು ಆಗಲೇ ಹೇಳಿದಂತೆ ಕಮ್ಮಿ ಉರಿಯಲ್ಲೇ ಇಟ್ಕೊಂಡಿದ್ದೀನಿ. ಈಗ ಎರಡು ನಿಮಿಷ ಆದ ನಂತರ ಮೀಡಿಯಂ ಉರಿಗೆ ತಂದ ಮೇಲೆ ನೋಡಿ ಈ ಥರ ಪ್ರೋಸೆಸ್ಸನ್ನು ಕಂಟಿನ್ಯೂಸ್ ಆಗಿ ಕೊನೆಯ ತನಕ ಹೀಗೆ ಮಾಡ್ತಾ ಇರಬೇಕು. ಸೌಟನ್ನು ಮಧ್ಯಭಾಗದಲ್ಲಿ ಇಟ್ಟು ಪ್ರತಿಯೊಂದು ಚಿಪ್ಸಿಗೂ ಎಣ್ಣೆ ಹೀಗೆ ಹಾಕ್ತಾ ಬರಬೇಕು. ಆಗ ತುಂಬ ಚೆನ್ನಾಗಿ ಬೆಂದು ಸಿಗತ್ತೆ, ನಾನು ಆಗಲೇ ಹೇಳಿದಂತೆ.
ಈ ಥರದ ಚಿಪ್ಸ್ ಅಂತೂ ಮನೆಯಲ್ಲಿ ಮಾಡಿದಾಗ ಬಹಳ ಬೇಗನೆ ಖಾಲಿ ಆಗುತ್ತೆ, ಅಷ್ಟು ಚೆನ್ನಾಗಿ ಆಗುತ್ತೆ ತಿನ್ನೋದಕ್ಕೆ. ಈಗ ನೋಡಿ ಈ ಥರದ ಕಲರಲ್ಲಿ ಬಂದಿದೆ ಅಲ್ಲ, ಇಷ್ಟಾದರೆ ಸಾಕಾಗತ್ತೆ. ಈಗ ಕಡಿಮೆ ಉರಿ ಮಾಡ್ಕೊಂಡಿದ್ದೀನಿ. ಇನ್ನೀಗ ತೆಗೆದಾದ ನಂತರ ಇದಕ್ಕೆ ನಾವಿನ್ನೀಗ ಮಸಾಲೆಗಳನ್ನೆಲ್ಲ ಆ್ಯಡ್ ಮಾಡಬೇಕಾಗತ್ತೆ. ಇನ್ನೀಗ ಇದಕ್ಕೆ ಹಾಕೋದಕ್ಕೆ ಮಸಾಲೆಗಳನ್ನೆಲ್ಲ ರೆಡಿ ಮಾಡ್ಕೊಳ್ಳೋಣ. ಒಂದು ಐದರಿಂದ ಆರು ಮಸಾಲೆ ಆಗುವಷ್ಟು ನಾನು ತಗೊಂಡಿದ್ದೀನಿ ಇಲ್ಲಿ. ಅಚ್ಚ ಖಾರದ ಪುಡಿ ಆಗಿರ್ಬೋದು, ಜೀರಾ ಪೌಡರ್ ಇರ್ಬೋದು, ಆಮೇಲೆ ಸ್ವಲ್ಪ ಸಕ್ಕರೆ ಪುಡಿ, ಇವೆಲ್ಲವನ್ನು ತಗೊಂಡು ರೆಡಿ ಮಾಡ್ತಾ ಇದ್ದೀನಿ. ಇನ್ನೀಗ ನಾವಾಗಲೇ ಹುರಿದಿಟ್ಟಂತಹ ಆಲೂ ಚಿಪ್ಸನ್ನು ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೊಳ್ಬೇಕಾಗತ್ತೆ. ನೋಡಿ ಯಾವ ಥರ ಕಟ್ಟಾಗಿ ಬರ್ತಿದೆ ಅಂತ ನೋಡಿ, ಅಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಬಂದಿರುತ್ತೆ ಇದು. ಇನ್ನು ನಾನಿಲ್ಲಿ ಒಂದು ದೊಡ್ಡ ಪಾತ್ರೆಯನ್ನು ತಗೊಂಡಿದ್ದೀನಿ, ಅದಕ್ಕೆ ಈ ಚಿಪ್ಸನ್ನೆಲ್ಲ ಹಾಕ್ತಾ ಇದ್ದೀನಿ. ಮೊದಲಿಗೆ ಒಂದು ಸ್ಪೂನ್ ಆಗುವಷ್ಟು ಸಕ್ಕರೆ ಪೌಡ್ರನ್ನು ಹಾಕ್ತಾ ಇದ್ದೀನಿ. ಆಮೇಲಿಂದ ಒಂದು ಸ್ಪೂನ್ ಆಗುವಷ್ಟು ಜೀರಾ ಪೌಡರನ್ನ ಹಾಕಿದ್ದೀನಿ. ಆಮೇಲೆ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೊಳ್ಬೇಕು. ಇನ್ನೀಗ ಒಂದು ಸ್ಪೂನ್ ಆಗುವಷ್ಟು ಆಮ್ಚೂರನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಬ್ಲ್ಯಾಕ್ ಸಾಲ್ಟನ್ನು ಹಾಕ್ತಾ ಇದ್ದೀನಿ ಇಲ್ಲಿ. ಇದಕ್ಕೆ ಬ್ಲ್ಯಾಕ್ ಸಾಲ್ಟನ್ನೇ ಹಾಕಬೇಕಾಗತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಚಿಪ್ಸ್. ಆಮೇಲಿಂದ ಅರ್ಧ ಸ್ಪೂನ್ ಆಗುವಷ್ಟು ಕಲ್ಲರಿಗೆ ಹಳದಿ ಪೌಡ್ರನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇವಿಷ್ಟನ್ನು ಹಾಕಿ ಆದ ನಂತರ ನಾವಿನ್ನೀಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಪಾತ್ರೆಯಲ್ಲೇ ಹಾಕಿರೋದ್ರಿಂದ ನೋಡಿ ಇದೇ ಥರ ಈ ಥರದ ಡೈರೆಕ್ಷನಲ್ಲಿ ಹೀಗೆ ಮಾಡ್ಕೊಳ್ಬೇಕು. ಈ ಪ್ರೋಸೆಸನ್ನು ಹೀಗೆ ಮಾಡೋದ್ರಿಂದ ಮಾತ್ರ ಚೆನ್ನಾಗಿ ಚಿಪ್ಸ್ ಪ್ರತಿಯೊಂದಕ್ಕೂ ಸರಿಯಾಗಿ ಮಸಾಲ ಕೋಟಿಂಗ್ ಆಗಿ ಸಿಗತ್ತೆ ನಮಗೆ. ಈ ಥರ ಮಾಡಿ ಆದ ನಂತರ ನೋಡಿ ಚಿಪ್ಸ್ ರೆಡಿ ಆಗುತ್ತೆ. ಇದನ್ನು ಇನ್ನೀಗ ನಾವು ಟೀ ಟೈಮ್ ಜೊತೆಗಾದರೂ ತಗೊಳ್ಬೋದು. ನಾನಿಲ್ಲಿ ತೋರಿಸಿರುವಂತಹ ಇದೇ ಮೆಥಡಿಂದ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಅಷ್ಟೇ ಚೆನ್ನಾಗಿ ಬರುತ್ತೆ ಕೂಡ. ಮಾರ್ಕೆಟಲ್ಲಿ ಸಿಗುವಂತಹ ಲೇಸನ್ನು ಮನೆಯಲ್ಲಿ ರೆಡಿ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡ್ಕೊಂಡು ಬಂದಾಯ್ತಲ್ಲ. ಈ ವಿಡಿಯೋ ಇಷ್ಟ ಆದಲ್ಲಿ ನಿಮಗೆ ಲೈಕ್, ಶೇರ್, ಸಬ್ಸ್ಕ್ರೈಬನ್ನು ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ಹೊಸ ರುಚಿಯೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿ ತನಕ ನಮಸ್ಕಾರ.